D V G Shashi bro ಏನು ಆ ಥರ ಇದ್ರಿ, ಆ ಥರ ಮಾತಾಡ್ಬಿಟ್ಟಿದಾರಲ್ಲ, ಎಲ್ಲರ ಮನಸ್ಸಲ್ಲೂ ಇರುತ್ತೆ ಆ ಕ್ವಶನು. ಸೊ ನಾನು ಚೇಂಜ್ ಆಗೋಕ್ಕೆ ಮೇನ್ ಕಾರಣ ಏನಪ್ಪ ಅಂದರೆ ನನ್ನ ಲೈಫಲ್ಲಿ ಆಗಿರೋಂಥ ಘಟನೆ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಡಿಪ್ರೆಷನ್ ಅಂದರೆ ಏನೋ ಅಂತ ನನ್ನ ಲೈಫಲ್ಲಿ ಅನುಭವಿಸಿರೋದು. ನಾನು ನಿಜವಾಗ್ಲೂ ಅನುಭವಿಸಿದೆ, ನಮ್ಮ ಅಪ್ಪಾಜಿ ತಿಳ್ಕೊಂಡಾಗ ಅನುಭವಿಸಿದೆ ನಾನು, ಇಲ್ಲ ಅಂತಲ್ಲ. ನಮ್ಮ ಅಪ್ಪಾಜಿ ನಾನು ಬಿಟ್ಟಾಗ ಹದಿನೇಳು ವರ್ಷ ಆಯಿತು. ಸೊ ಆ ಡಿಪ್ರೆಷನ್ನೇ ಬೇರೆ. ಸಮಾಜಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡೋಕ್ಕೆ ಹೋದಾಗ ಆ ಕಡೆಯಿಂದ ಒಂದು ಗಿಫ್ಟ್ ಬಂತಲ್ಲ, ಲೈಫಲ್ಲಿ ಮರೆಯೋಕ್ಕಾಗಲ್ಲ ಅಂಥ ಒಳ್ಳೆ ಗಿಫ್ಟ್ ನನಗೆ ಸಿಕ್ಕಿದ್ದು ನಮ್ಮ ದಾವಣಗೆರೆಯಲ್ಲೇ. ಸೊ ನಾ ಇಲ್ಲಿ ಯಾವುದೇ ವ್ಯಕ್ತಿ ಹೆಸರು ಎತ್ತಲ್ಲ, ನನಗೆ ಎಲ್ಲಿ ಏನಾಯಿತು ಅದ್ರ ಬಗ್ಗೆ ಏನೂ ಹೇಳೋಕ್ಕೋಗಲ್ಲ. ಭಾಳ ಪರಿಚಯ ಇರೋರಿಗೆ ಗೊತ್ತು ನನ್ನ ಲೈಫಲ್ಲಿ ಏನಾಗಿದೆ ಅಂತೇಳಿ. ಯಾಕಪ್ಪ ನಾನು ಅವ್ರ ಬಗ್ಗೆ ಎತ್ತಲ್ಲ, ಅವ್ರ ಹೆಸರು ಹೇಳಲ್ಲ ಅಂದರೆ, ಸೊ ಒಂದು ಅಗ್ರಿಮೆಂಟ್ ಆಗಿದೆ, ನಾನು ಅವ್ರ ತಂಡಿ ಹೋಗಲ್ಲ, ಅವ್ರು ನನ್ನ ತಂಡಿ ಬರೋಂಗಿಲ್ಲ ಅಂತ ಒಂದು ಸ್ಟೇಷನಲ್ಲಿ, ಮತ್ತು ಎಲ್ಲೂ ಅಲ್ಲ ಸ್ಟೇಷನೆಲ್ಲ ಒಂದು ಅಗ್ರಿಮೆಂಟ್ ಆಗಿದೆ. ಸೊ ಹಾಗಾಗಿ ನಾವು ಅವ್ರ ಹೆಸರು ಎತ್ತಕ್ಕೋಗಲ್ಲ. ಸೊ ಏನಾಗಿದೆ ಅಂತ ಹೇಳ್ತೀನಿ. ಬೈಕಿಗೆ ಸಂಬಂಧಪಟ್ಟಿರೋದೇ ನನ್ನ ಲೈಫಲ್ಲಿ ಆಗಿದ್ದು. ನನ್ನ ಲೈಫಲ್ಲಿ ಡಿಪ್ರೆಷನ್ ಅಂದರೆ ಒಂದು ವಾರ ಡಿಪ್ರೆಷನ್ಗೆ ಹೋಗಿದ್ದು. ಈ ಯೂಟ್ಯೂಬ್ ಸವಾಸನೂ ಬೇಡ ಗುರು, ಈ ಯೂಟ್ಯೂಬು ಬೇಡ, ಏನು ಬೇಡ, ಆರಾಮಾಗಿ ಇದ್ಬಿಡೋಣ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೆ ನಾನು. ಇದ್ರ ಸವಾಸನೇ ಬೇಡ ಗುರು, ಯಾರಿಗೆ ನಾವು ಏನು ಒಳ್ಳೇದು ಮಾಡೋಕ್ಕೆ ಹೋದ್ರು ಲಾಸ್ಟ್ ನಮಗೇ ಬಡಿತಾರೆ. ಇಲ್ಲಿ ನಾವು ಒಳ್ಳೇದು ಮಾಡೋಗಿರೋ ಕಾಲ ಇಲ್ಲ, ಕೆಟ್ಟದ್ದು ನೀನು ಐತಲ್ಲ, ತಲೆ ಹಿಡಿಯೋರಿಗೆ ಇಲ್ಲಿ ಬೆಲೆ ಜಾಸ್ತಿ. ಒಂದಿಬ್ಬರು ಹುಡುಗಿಯರು ಹಿಡ್ಕೊಂಡು ಹಂಗೆ ಹಿಂಗೆ ಡಂಗಾಣಿ ವಿಡಿಯೋಗಳು ಮಾಡ್ಕೊಂತ ಹೋದ್ರೆ ಅವ್ರಿಗೆ ಲೈಕ್ಸು ವ್ಯೂಸು ದುಡ್ಡು ಆರಾಮ್ ಮಾಡ್ತಾರೆ. ಒಳ್ಳೇದು ಮಾಡ್ತೀವಿ, ಇರೋ ರಿಯಾಲಿಟಿ ತೋರಿಸ್ತೀವಿ, ಇದ್ದಿದ್ದಂಗೆ ಮಾತಾಡ್ತೀವಿ ಅಂದರೆ ನಮ್ಮನ್ನು ಬೇರೆ ಥರನೇ ನೋಡಕತ್ ಬಿಡ್ತಾರೆ ಜನ. ನನ್ನ ಲೈಫಲ್ಲಿ ಏನಾಗಿತ್ತು, ನಾನು ಯಾಕೆ ಚೇಂಜ್ ಆದೆ, ನಿಜವಾಗ್ಲೂ ಮುಂಚೆ ನಾನು ಬೇರೆ ಥರನೇ ಇದ್ದೆ, ಫುಲ್ಲು ಬೇರೆ ಥರ ಇದ್ದೆ. ಬಟ್ ಅದೊಂದು ಇನ್ಸಿಡೆಂಟ್ ನನ್ನ ಲೈಫಲ್ಲಿ ಫುಲ್ಲು ಚೇಂಜಸ್ ಅಂತು. ಅವತ್ತಿಂದ ಫುಲ್ ರಾ ಪವರ್ ಆದೆ ಅನ್ಸಿದ್ನ ಅವತ್ತೇ ಅವ್ರ ಮುಂದೆ ಡೈರೆಕ್ಟಾಗಿ ಮಾತಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಅಷ್ಟೇ ನನಗೆ ಅನ್ಸಿದ್ನಲ್ಲ, ನಿಮ್ಮ ಮನಸ್ಸಲ್ಲಿರೋ ಭಾವನೆನ ನಿಮ್ಮ ಮುಂದೆ ತೆಗೆದಿಟ್ಟಿದ್ದೀನಿ ಅಷ್ಟೇ. ಟೀ ಕುಡಿದು ಮತ್ತೆ ಮೋಟೋಲಾಗಲ್ಲಿ ಸಿಗ್ತೀನಿ ನಿಮಗೆ.
Two thousand years later.
Tea ಕುಡಿದು ಮತ್ತೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ, ಬಟ್ ಅವತ್ತು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಅಂದರೆ ಏನೋ ಪ್ರಕರಣದ ಒಂದು ವಿಡಿಯೋ ಮಾಡಿದ್ನಲ್ಲ, ಅದನ್ನು ಎಡಿಟ್ ಮಾಡ್ಕೊಂತ ಕೂತ್ಕೊಂಡೆ. ನಾಳೆ ಮಾಡಿದ್ರೆ ಆಯ್ತು ಅಂತ ಸುಮ್ಮನೆ ಅದೇ. ಈ ವಿಡಿಯೋನ ನಾನು ನೆಕ್ಸ್ಟ್ ಡೇ ಮಾಡ್ತಾಯಿದ್ದೀನಿ. ನಾನು ಇದನ್ನು ಹೇಳ್ಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ಯಾವುದೇ ಸೋಷಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಯಾರೇ ಇರಲಿ, ಪ್ರತಿಯೊಬ್ಬರ ಲೈಫಲ್ಲೂ ಒಂದು ಇನ್ಸಿಡೆಂಟ್ ಆಗಿರುತ್ತೆ. ಬಟ್ ಒಂದು ಸೋಷಲ್ ಮೀಡಿಯಾದಲ್ಲಿರೋ ಒಬ್ಬ ಇನ್ಫ್ಲುಯೆನ್ಸರಿಗೆ ಸೊ ಈ ಥರ ಆದಾಗ ಅವನು ಆಟೋಮೆಟಿಕ್ಲಿ ಚೇಂಜ್ ಆಗಲೇಬೇಕು, ಹಾಗೆ ಆಗ್ತಾನೆ. ಸೊ ಬನ್ನಿ, ನನಗೆ ಏನಾಗಿದೆ ನನ್ನ ಲೈಫಲ್ಲಿ ಅದನ್ನು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಬಟ್ ನಾನು ಇಲ್ಲಿ ಯಾವುದೇ ವ್ಯಕ್ತಿ ಹೆಸರುಗಳಲ್ಲ, ನನಗೆ ಎಲ್ಲಿ ಆಗಿದೆ ಅಂತ ಹೇಳೋಕೆ ಹೋಗಲ್ಲ. ನನಗೆ ಆಗಿದ್ದನ್ನ ನಾನು ಮಾತಾಡ್ಕೊಂತ ಹೋಗ್ತೀನಿ, ಅದನ್ನು ನೀವಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಬಿಡಿ. ಆರಾಮಾಗಿ ಪೀಸ್ಫುಲ್ಲಾಗಿ ಕೇಳಿ, ಆಮೇಲೆ ನಿಮಗೆ ಏನು ಅನ್ನಿಸ್ತಾ ನನ್ನ ಕಮೆಂಟ್ ಮಾಡಿ, ಓಕೆನಾ?
One eternity later.
ಈ ಘಟನೆ ಆಗಿದ್ದು ನನ್ನ ಲೈಫಲ್ಲಿ ಎರಡೂವರೆ ವರ್ಷ ಆಯಿತು, ಮೋಸ್ಟ್ಲಿ ಎರಡೂವರೆ ವರ್ಷ ಎರಡೂವರೆ ವರ್ಷ ಮೂರು ವರ್ಷ ಆಯಿತು ಅಂತ ಅನ್ಕೋಬೋದು. ನನ್ನ ಗಾಡಿ ಫಸ್ಟ್ ಟೈಮ್ ಕ್ರ್ಯಾಶ್ ಆಗಿದ್ದು, ಅಂದರೆ ಹೆವಿ ಕ್ರ್ಯಾಶ್ ಅಲ್ಲ. ಸೊ ನಾರ್ಮಲಾಗಿ ಹೋಗುವಾಗ ಒಬ್ಬ ನನ್ನ ಸ್ಕೂಟಿಯವನು ಸಡನ್ನಾಗಿ ಬ್ರೇಕ್ ಹಾಕಿದ, ನಾನು ಸಡನ್ನಾಗಿ ಬ್ರೇಕ್ ಹಾಕಿದೆ, ಬಟ್ ಬ್ಯಾಲೆನ್ಸ್ ಸಿಗಲಿಲ್ಲ. ಸೊ ವಿತಿನ್ ಸೆಕೆಂಡ್ ನನ್ನ ಗಾಡಿ ಅವನ ಗಾಡಿ ಮೇಲೆ ಹಿಂಗೆ ಟಚ್ ಆಯಿತು. ಅವಾಗ ಏನಪ್ಪ ಗಾಡಿಗೆ ಆಗಿದ್ದು ಅಂದರೆ, ಸೊ ಇದೊಂದು ಫೇರಿಂಗ್ ಕಟ್ ಆಗಿತ್ತು. ಸೊ ಸೈಡ್ ನಿಮ್ಗೆ ಗೊತ್ತಿರ್ಬೋದು, ನಾನು ಅವಾಗ ಕ್ರ್ಯಾಶ್ ಗಾರ್ಡ್ ಹಾಕ್ಸಿದ್ದಿಲ್ಲ. ಸೊ ಇದೊಂದು ಫೇರಿಂಗು, ಹಾಗೆ ಇದು ಒಂದು, ಆಮೇಲೆ ಇನ್ನೊಂದು ಏನೋ ಒಂದು ಪಾರ್ಟ್ಸ್ ಹೋಗಿತ್ತು. ಟೋಟಲ್ ಮೂರು ಪಾರ್ಟ್ಸ್ ಹೋಗಿತ್ತು. ಸೊ ಮೂರು ಪಾರ್ಟ್ಸ್ ಹೋದಾಗ ನಾನು ಸರ್ವೀಸಿಗೆ ಅನ್ನ ನಾನು ಸರ್ವೀಸ್ ಹನ್ಸ್ಮೆಂಟಿಗೆ ಅಂತ ಒಂದು ಹತ್ರ ಬಿಟ್ಟೆ. ಅವಾಗ ಸ್ಟಾರ್ಟ್ ಆಯ್ತು ನೋಡ್ರಿ ಕತೆ.
ರಿಯಲ್ ಸ್ಟೋರಿ ಸ್ಟಾರ್ಟ್ ಆಗಿದ್ದೆ ಅವಾಗ. ಗಾಡಿ ರಿಪೇರಿ ಬಿಟ್ಟಾಗ ಒಂದೊಂದೇ ಮ್ಯಾಟ್ರುಗಳು ಆಚೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಒಂದು ಪಾರ್ಟ್ಸ್ ಬೆಲೆ ಒಂದು ಸಾವಿರ ಇತ್ತು ಅಂದರೆ ಅದನ್ನು ಹಾಕ್ಕೊಡೋದಕ್ಕೆ ಈಗ ನ್ಯಾಚುರಲ್ ಆಗಿ ನನ್ನ ಗಾಡಿಯಲ್ಲಿ ಮೂರು ಪಾರ್ಟ್ಸ್ ಹೋಯಿತು ಅಂತ ಹೇಳಿದೆ. ಮೂರು ಪಾರ್ಟ್ಸ್ನ ಹಾಕೋಕ್ಕೆ ನಾರ್ಮಲಾಗಿ ನೀವು ಎಲ್ಲರೂ ಗ್ಯಾರೇಜಲ್ಲಿ ಬಿಟ್ಟರೆ ಒಂದು ರೇಟ್ ಹೇಳ್ತಾರೆ, ನೋಡಿ ಬ್ರೋ ಇಷ್ಟು ಕೊಟ್ಟರೆ ಹಾಕ್ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ಇವ್ರದ್ದು ಹಂಗಲ್ಲ, ಒಂದು ಪಾರ್ಟ್ಸ್ ತೆಗೆದಾಕಕ್ಕೆ ಒಂದು ರೇಟು, ಇನ್ನೊಂದು ಪಾರ್ಟ್ಸ್ ತೆಗೆದಾಕಕ್ಕೆ ಇನ್ನೊಂದು ರೇಟು, ಇನ್ನೊಂದು ಪಾರ್ಟ್ಸ್ ತೆಗೆದಾಕಕ್ಕೆ ಇನ್ನೊಂದು ರೇಟು. ಸೊ ಒಂದೊಂದು ಪಾರ್ಟ್ಸಿಗೆ ಒಂದೊಂದು ರೇಟು. ಸೊ ಈ ಥರ ಹೇಳಿದರು. ಸರಿ, ನನಗೆ ಬೇಡ, ನನಗೆ ಪಾರ್ಟ್ಸ್ನ ಕೊಡಿ, ನಾನು ಬೇರೆ ಕಡೆ ಎಲ್ಲಾದರೂ ಹಾಕ್ಸ್ಕೊಂತೀನಿ ಅಂತ ಹೇಳಿದೆ. ಏ ಇಲ್ಲ ಸರ್, ಆ ಥರ ಎಲ್ಲ ಕೊಡೋಕ್ಕೆ ಬರೋಲ್ಲ ಅಂತ ಮಾತಾಡಿದರು. ಸೊ ಯಾಕೆ ಮೇಡಮ್ ಬರೋಲ್ಲ, ನಾವು ನಮ್ಮ ಇಷ್ಟ, ನಾವು ಎಲ್ಲರೂ ಹಾಕ್ಸ್ಕೊಂತೀವಿ, ನಾನು ನಿಮಗೆ ಪೇ ಮಾಡ್ತಾಯಿದ್ದೀನಿ ಪಾರ್ಟ್ಸಿಗೆ, ನನಗೆ ಪಾರ್ಟ್ಸ್ ಕೊಡಿ, ನಾನು ಎಲ್ಲರೂ ಹಾಕ್ಸ್ಕೊತೀನಿ, ನಮ್ಮ ಮನೇಲಿ ಇಟ್ಕೊತೀನಿ, ಅದು ನನಗೆ ಬಿಟ್ಟಿದ್ದು ಅಂತ ಹೇಳಿದ್ರೆ, ಇಲ್ಲ ಸರ್ ಬರೋಂಗಿಲ್ಲ, ನಾವು ಹಂಗೆಲ್ಲ ಕೊಡೋಕೆ ಬರೋಂಗಿಲ್ಲ ಅಂತ ಹೇಳಿದ್ರು. ಸರಿ ಮೇಡಮ್, ನಾನು ಓನರ್ ಹತ್ರ ಮಾತಾಡ್ತೀನಿ, ನಿಮ್ಮ ಓನರ್ ನಂಬರ್ ಕೊಡಿ ಅಂತ ಕೇಳಿದೆ. ಅಷ್ಟೇ ನಾನು ಕೇಳಿದ್ದು, ನನಗೆ ಗೊತ್ತಿಲ್ಲ ಅಂದರು. ಅಲ್ಲ, ಒಬ್ಬರು ಕೈ ಕೆಳಗೆ ವರ್ಕ್ ಮಾಡ್ತಿದ್ದೀನಿ ಅಂದರೆ ಓನರ್ ನಂಬರ್ ಇಲ್ಲದೇ ಇರೋವಷ್ಟು ಒಳ್ಳೆಯವರವರು. ಇರಲಿ, ನಾನು ಕೇಳಿದ್ದು ಜಸ್ಟ್ ನಂಬರು ಕೊಡಲ್ಲ ಅಂತೇಳಿದರು. ಸೊ ಓಕೆ, ಅಲ್ಲೊಂದು ಸ್ವಲ್ಪ ಸಣ್ಣ ಪುಟ್ಟ ಅಷ್ಟೇ ಮಾತಾಡ್ಕೊಂಡು ಹೊರಗಡೆ ಬಂದೆ. ಹೊರಗಡೆ ಬರುವಾಗ ಅಲ್ಲಿಯ ಮ್ಯಾನೇಜರ್ ಹತ್ರ ನಾನು ಮಾತಾಡಿದೆ, ಬ್ರೋ ನನಗೆ ನಿಮ್ಮ ಸರ್ವೀಸು ಸರ್ಟಿಫಿಕೇಷನ್ ನನಗೆ ಅಷ್ಟು ಇದಾಗಲಿಲ್ಲ, ನಾನು ಇದ್ರ ಬಗ್ಗೆ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತೀನಿ ಅಂತ ಅವ್ರು ಪರ್ಮಿಷನ್ ಕೇಳಿದೆ. ಅವರು ಹ್ಞೂ ಹಾಕ್ಕೊಳ್ಳಿ ಅಂತ ಹೇಳಿದರು, ಹ್ಞೂ ಅಂತ ಹೇಳಿದರು ಅವರು. ಓಕೆ, ನಾನು ಎಡಿಟ್ ಮಾಡಿದೆ, ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿ ನೆಕ್ಸ್ಟ್ ಡೇನೇ ಸ್ಟಾರ್ಟು ಫೋನ್ ಮಾಡಿದರು, ಬರ್ರಿ ಹಂಗೆ ಹಿಂಗೆ ಅಂತ ಹೇಳಿದ್ರು. ಸಪೋರ್ಟಿಂಗ್ ನೀವು ನಂಬಲ್ಲ, ಅವಾಗ ನನಗೆ ಯಾರೂ ಇದ್ದಿಲ್ಲ, ಸಪೋರ್ಟಿಂಗ್ ಯಾರೂ ಇದ್ದಿಲ್ಲ, ನಾನು ಏನೋ ಗ್ರೂಪ್ ಮಾಡಿದ್ದಿಲ್ಲ, ಏನು ಮಾಡಿದ್ದಿಲ್ಲ ಅವಾಗ. ಅವಾಗ ನನ್ನ ಜೊತೆ ಇದ್ದಿದ್ದು ಅಂದರೆ ನಮ್ಮ ವೀರೇಶ್, ವೀರೇಶ್ ಟಾಕ್ಸಿಕ್ ರೈಡರ್ ವೀರೇಶ್ ಇದ್ದಿದ್ದು. ಸೊ ಅವಾಗಿನ ಜಸ್ಟ್ ಪರಿಚಯ ಆಗಿದ್ದ ಅವನೇನು, ಮೋಸ್ಟ್ಲಿ ಒಂದು ವಾರ ಒಂದು ಎರಡು ದಿವಸ ಮುಂಚೆನೂ ಅಷ್ಟೇ ನನಗೆ ಪರಿಚಯ ಆಗಿದ್ದು ಡಾ Veeresh toxic rider. So Veeresh phone ಮಾಡಿದೆ, ಬ್ರೋ ನನಗೆ ಈ ಥರ ಇದು ಬಂದಿದೆ, ಸಾಥ್ ಕೊಡ್ತೀರಾ ಅಂತ ಕೇಳಿದೆ. ಬ್ರೋ ಏನಾಯಿತು ಅಂದ. ಏನಿಲ್ಲ ಬ್ರೋ, ನೀವು ಕ್ಯಾಮ್ರಾ ಹಾಕೊಂಬನ್ನಿ, ನನ್ನ ಜೊತೆಗಿರಿ ಅಷ್ಟೇ, ನಾನು ಮಾತಾಡ್ತೀನಿ ಅಂದೆ. ಸರಿ ಬ್ರೋ ಅಂದ. ಒಂದೇ ಒಂದು ಕಾಲಿಗೆ ನನ್ನ ಜೊತೆ ಬಂದ. ಓಕೆ, ಹೋದ್ವಿ, ಮಾತಾಡಿದ್ವಿ, ಹಂಗೆ ಹಿಂಗೆ ಏನೇನೋ ಮಾತುಗಳು ಮಾತಾಡಿದರು, ಇದೆಲ್ಲ ಹಾಕಂಗಿಲ್ಲ ಹಂಗೆ ಹಿಂಗೆ ಅಂತೇಳಿ, ಮುಖ ತೋರಿಸಿದ್ರು ಹಂಗೆ ಹಿಂಗೆ ಅಂತೇಳಿ. ಸೊ ಓಕೆ, ನೆಕ್ಸ್ಟ್ ಡೇ ಮುಖ ಬ್ಲರ್ ಮಾಡಿ ಮತ್ತೆ ಅಪ್ಲೋಡ್ ಮಾಡಿದೆ. ಮತ್ತೆ ಫೋನ್ ಮಾಡಿ ಕರೆದ್ರು, ಹಂಗೆ ಹಿಂಗೆ ನಿಮಗೆ ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಕೇಸ್ ಮಾಡ್ತೀನಿ ಅಂತಿದ್ರು. ಸರಿ ಸರ್, ಕೇಸ್ ಮಾಡ್ತೀರಲ್ಲ, ನನಗೆ ನೋಟಿಸ್ ಕಳಿಸಿ, ನಾನು ಬಂದು ಮಾತಾಡ್ತೀನಿ ಅಂತ ಹೇಳಿದೆ. ಸೊ ಓಕೆ, ಅಲ್ಲಿಗೆ ಒಂದು ಎರಡು ದಿವಸ ಸುಮ್ಮನಾದರು. ಅದಾದಮೇಲೆ ಒಂದು ಸರಿ ನಾನು ಇನ್ಸ್ಟಾಗ್ರಾಮಲ್ಲಿ ಲೈವ್ ಬಂದಾಗ ಸೊ ನನಗಾಗಿರೋ ಅನ್ಯಾಯದ ಬಗ್ಗೆ ನಾನು ಮಾತಾಡಿದೆ. ನನ್ನ ಕರ್ಮಕ್ಕೆ ನಾನು ಇನ್ಸ್ಟಾಗ್ರಾಮಲ್ಲಿ ಲೈವ್ ಬಂದರೆ ಐವತ್ತು ಜನ ನೂರು ಜನ ಬರೋದು ಕಷ್ಟ. ಅವತ್ತು ಸಾವಿರ ಜನ ಮೇಲೆ ಬಂದಿದ್ದಾರೆ. ಬೆಂಗಳೂರಿಂದ ಎಲ್ಲರೂ ಜಾಯ್ನ್ ಆದರು. ಸ್ಪೆಷಲ್ ಅದರಲ್ಲಿ ಲಾಯರ್ಸು ಇದ್ದರು, ಡಾಕ್ಟರ್ಸು ಇದ್ದರು, ಬೈಕರ್ಸ್ ಇದ್ದರು, ಎಲ್ಲರೂ ಇದ್ದರು. ಸೊ ಅವಾಗ ನಾವು ಲೈವಲ್ಲಿ ಮಾತಾಡೋದನ್ನ ಅವರು ಕೇಳ್ಕೊಂಡಿದ್ದಾರೆ, ಅವರು ಲೈವ್ನ ನೋಡಿದ್ದಾರೆ, ಯಾಕಂದರೆ ನಾನು ಫಾಲೋ ಮಾಡ್ತಾಯಿದ್ರಲ್ಲ ಅವರು. ಸೊ ನೋಡ್ಕೊಂಡು ಓ ಇವರು ಬಿಟ್ಟರೆ ಇವರು ಬಿಟ್ಟರೆ ನಮಗೆ ಏನೋ ಒಂದು ಗತಿ ತರಿಸ್ತಾರೆ ಅಂತ ಅಂದ್ಕೊಂಡು ಅಷ್ಟೇನೆ ನನಗೆ ಕಾಲ್ ಸ್ಟಾರ್ಟ್ ಆಯಿತು. ಸೊ ನಾನು ಕೆಲಸದಲ್ಲಿ ಬ್ಯುಸಿ ಇದ್ದೆ. ಸೊ ಬೆಂಗಳೂರಲ್ಲಿ ಇದ್ದೆ ಅವಾಗ. ಕಸಿನ್ಗೆ ಪಾಪು ಆಗಿತ್ತು. ಸೊ ಪಾಪು ನಾಮಕರಣಕ್ಕೇನೋ ಹೋಗಿದ್ದೆ ನಾನು. ಅವಾಗ ನಾನು ಎರಡು ದಿವಸ ಮೋಸ್ಟ್ಲಿ ರಿಸೀವ್ ಮಾಡಲಿಲ್ಲ ಅನ್ಸುತ್ತೆ ಅವ್ರ ಕಾಲ್ನ. ಬೇರೆದ್ರಲ್ಲಿ ಬ್ಯುಸಿ ಇದ್ನಲ್ಲ, ಸೊ ಡ್ರೈವಿಂಗಲ್ಲಿ ಬ್ಯುಸಿ ಇದ್ದೆ. ನಾನು ಕಾರ್ ತೊಗೊಂಡೋಗಿದ್ದೆ ಕಸಿನಲ್ಲಿ, ಕಸಿನ್ದು. ಸೊ ಆಗ ಬಿಸಿ ಇದ್ದಕ್ಕೆ ಏನು ರೆಸ್ಪಾನ್ಸ್ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ಎರಡು ದಿವಸ ಆದಮೇಲೆ ನನಗೆ ಡೈರೆಕ್ಟಾಗಿ ಪೊಲೀಸ್ನವರಿಂದ ಫೋನ್ ಬಂತು. ನನಗೆ ಪೊಲೀಸ್ನವರಿಂದ ಫೋನ್ ಬರುತ್ತೆ ನನಗೆ, ಒಂದು ಖುಷಿ ವಿಚಾರ ಏನಪ್ಪ ಅಂದರೆ, ಒಂದು ಸಮಾಧಾನ ಏನು ಅಂದರೆ, ಇದೆಲ್ಲ ಮುಗಿಯೋ ತನಕ, ಅಂದರೆ ಮಾತುಕತೆ ಎಲ್ಲ ಮುಗಿದು ಇದನ್ನು ಬಗೆಹರಿಸ್ಕೊಂಡು ಹೊರಗಡೆ ಬರೋ ತನಕ ಒಬ್ಬರೇ ಒಬ್ಬರು ನನಗೆ ಲೇಚ್ ಮಾತಾಡಲಿಲ್ಲ, ರೆಸ್ಪೆಕ್ಟ್ ಕೊಟ್ಟೆ ಮಾತಾಡಿದ್ರು. ಅದಕ್ಕೆ ಮಾತ್ರ ನಾನು ನಿಜವಾಗ್ಲೂ ಭಾಳ ಹೆಮ್ಮೆ ಪಡ್ತೀನಿ. ಯಾಕಪ್ಪ ರೆಸ್ಪೆಕ್ಟ್ ಸಿಕ್ಕಿದ್ದು ಏನು ಅಂದರೆ, ಲಾಕ್ಡೌನ್ ಟೈಮಲ್ಲಿ ನಾನು ಮಾಡಿದಂಥ ಒಂದು ನನ್ನ ಕೈಲಾದ ಸಹಾಯ ನಾನು ಮಾಡಿದ್ದೆ. ಸೊ ಪೊಲೀಸ್ನವ್ರಿಗೆ ಟೀ ಕೊಡೋದಾಗಿರ್ಬೋದು, ಹಣ್ಣು ಮಾರೋರಿಗೆ, ಹೂ ಮಾರೋರಿಗೆ ಟೀ ಅದನ್ನು ಕೊಡ್ತಾಯಿದ್ದೆ. ಅದೊಂದು ಪರಿಚಯ ಇತ್ತಲ್ಲ, ಸೊ ಹಾಗಾಗಿ ಅಂತ ಅನಿಸುತ್ತೆ. ಒಬ್ಬರು ನನಗೆ ಲೇಚ್ ಮಾತಾಡಲಿಲ್ಲ, ರೆಸ್ಪೆಕ್ಟ್ಫುಲ್ ಆಗೇ ಮಾತಾಡ್ಸಿದ್ರು. ಅವ್ರು ಕೇಳಿದ್ದೊಂದೇ, ಶಶಿ ಅವ್ರು ಎಲ್ಲಿದ್ದೀರಾ ಅಂತ ಕೇಳಿದ್ರು. ಸರ್ ಈ ಥರ ನಾನು ಬೆಂಗಳೂರಲ್ಲಿದ್ದೀನಿ ಅಂತ ಹೇಳಿದೆ. ಸೊ ಈ ಥರ ನೀವು ವೀಡಿಯೋ ಮಾಡಾಕಿದ್ದೀರಲ್ಲ, ಅದನ್ನ ಡಿಲೀಟ್ ಮಾಡಿರಿ ಅಂತ ಹೇಳಿದ್ರು. ಯಾಕೆ ಸರ್ ಏನಾಯ್ತು ಅಂದೆ. ಇಲ್ಲ ನೀವು ಡಿಲೀಟ್ ಮಾಡ್ಬೇಕಾಗುತ್ತೆ ಹಂಗೆ ಹಿಂಗೆ ಅಂದರು. ಇಲ್ಲ ಸರ್ ಮಾಡೋಕ್ಕಾಗಲ್ಲ ಅಂದೆ. ಇಲ್ಲ ನಿಮ್ಮ ಮೇಲೆ ಕೇಸ್ ಆಗಿದೆ ಅಂದರು. ನಾನು ಸಡನ್ನಾಗಿ ಶಾಕು, ನನ್ನ ಮೇಲೆ ಕೇಸಾ? ಸೊ ಏನು ಕೇಸ್ ಆಗಿದೆ ಅಂತ ಕೇಳಿದೆ. ಸೊ ಅವರಿಲ್ಲ ನೀವು ಬನ್ನಿ ಇಲ್ಲೇ ಮಾತಾಡೋಣ ಅಂತ ಹೇಳಿದ್ರು. ನಮ್ಮ ದಾವಣಗೆರೆಯಲ್ಲೇ ಒಂದು ಸ್ಟೇಷನಲ್ಲಿ ಕರೆದ್ರು. ಅಂತ ನಾನು ಯಾವಾಗ ಬರ್ತೀರಾ ಅಂತ ಕೇಳಿದ್ರು. ಒಂದು ವಾರ ಬಿಟ್ಟು ಬರ್ತೀನಿ ಸರ್ ಅಂತ ಹೇಳಿದೆ. ಒಂದು ವಾರ ಬಿಟ್ಟು ಬಂದಮೇಲೆ ಅವರು ಒಂದು ಮೂರು ದಿವಸ ಫೋನೇ ಮಾಡಲಿಲ್ಲ. ನಾನೇ ಫೋನ್ ಮಾಡಿದೆ, ಅವ್ರು ಫೋನ್ ಮಾಡಲಿಲ್ಲ, ನಾನೇ ಫೋನ್ ಮಾಡಿದೆ. ಸರ್ ಈ ಥರ ಬಂದಿದ್ದೀನಿ, ಏನು ಸರ್ ಬರ್ಬೋದಾ ಅಂತ ಕೇಳಿದೆ. ಓಕೆ ಬನ್ನಿ ಅಂತ ಹೇಳಿದರು. ಸೊ ಹೋದೆ ಸ್ಟೇಷನ್ ಹತ್ರ. ಒನ್ ಅವರ್ ವೇಟ್ ಮಾಡಿದೆ, ಟೂ ಅವರ್ ವೇಟ್ ಮಾಡಿದೆ, ಬರಲಿಲ್ಲ. ಎರಡೂವರೆ ತಾಸು ಮೂರು ತಾಸು ವೇಟ್ ಮಾಡಿದ ಮೇಲೆ ಬಂದರು. ಅಂದರೆ ನನ್ನ ಮೇಲೆ ಯಾರು ಕೇಸ್ ಮಾಡಿದ್ರಲ್ಲ ಅವರು ಬಂದರು. ನೀವು ನಂಬಲ್ಲ, ಸ್ಟೇಷನ್ನಿಗೆ ಸಿಂಗಲಾಗಿ ಹೋಗಿದ್ದೀನಿ. ಯಾಕೆ ಹೇಳಿ, ನಾ ತಪ್ಪು ಮಾಡಿಲ್ಲ, ನನ್ನ ಆತ್ಮಕ್ಕೆ ಗೊತ್ತು ನಾನು ಏನು ಅನ್ನೋದು. ಸೊ ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಸಿಂಗಲಾಗಿ ಹೋಗಿದ್ದೀನಿ. ಆ ಕಡೆಯಿಂದ ಎಷ್ಟು ಜನ ಬಂದಿದ್ದಾರೆ ಹೇಳಿ? ಆರು ಜನ ಬಂದಿದ್ದಾರೆ. ಆರು ಜನ ಫೈಲ್ ತೊಗೊಂಬಂದಿದ್ದಾರೆ, ಏನೇನೋ ವರ್ಕ್ ಅದು ಏನೇನೋ ಮಾಡ್ಕೊಂಡ್ ಬಂದಿದ್ದಾರೆ ಗೊತ್ತಿಲ್ಲ. ನಾನು ನಿಯತ್ತಾಗಿದ್ದಕ್ಕೆ ನಾನು ಸಿಂಗಲ್ ಹೋಗಿದ್ರು. ಹಂಗೆ ನಾನು ಮನ್ಸು ಮಾಡಿದ್ರೆ ಅದು ಕತೆನೇ ಬೇರೆ ಆಗ್ತಾ ಇತ್ತು. ಕೈಲಾಗದೆ ಇರೋರು ಯಾರು ಇಲ್ಲ, ಯಾರು ಯಾರಿಗೆ ಸಪೋರ್ಟ್ ಇಲ್ದಿರಂಗೆ ಯಾರು ಇರಲ್ಲ. ನಮ್ಮ ಬ್ರದರಿಗೆ ಒಂದೇ ಒಂದು ಕಾಲ್ ಮಾಡಿದ್ದೆ ಅಂದ್ರೆ ಬೇಡ, ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಅಣ್ಣರ ಹತ್ರ ಎಲ್ಲ ಹೋಗೋದು ಬೇಡ, ದೊಡ್ಡವ್ರ ವಿಚಾರ ದೊಡ್ಡವ್ರನ್ನೆಲ್ಲ ಇದಕ್ಕೆ ಎಳೆಯೋದು ಬೇಡ ಅಂತ ಅನ್ಕೊಂಡು, ಯಾಕಂದ್ರೆ ನಾನು ನಿಯತ್ತಾಗಿದ್ದೀನಿ ಅನ್ಕೊಂಡು ನಾನು ಸಿಂಗಲ್ ಆಗಿ ಹೋದೆ. ಆರು ಜನ ಬಂದಿದ್ದಾರೆ. ಸರಿ ಹೋದೆ, ಮಾತುಕತೆ ಸ್ಟಾರ್ಟ್ ಆಯಿತು. ಏ ನೀವು ಅವ್ರ ವಿಡಿಯೋಗಳನ್ನೆಲ್ಲ ಡಿಲೀಟ್ ಮಾಡಬೇಕು ಹಂಗೆ ಹಿಂಗೆ ಅಂದರು. ನನಗೆ ಗೊತ್ತಿದ್ದಿಲ್ಲ ಕೇಸ್ ಏನಾಗಿದೆ ಅನ್ನೋದೇ ನನಗೆ ಐಡಿಯಾ ಇಲ್ಲ. ಸುಮ್ಮನೆ ಹೋಗಿದ್ದೀನಿ, ಏನೋ ಬಿಡ ನಾರ್ಮಲ್ ಆಗಿ ಏನೋ ಇದನ್ನ ಮಾಡ್ತಾ ಇದ್ದಾರೆ ವಿಡಿಯೋ ಡಿಲೀಟ್ ಮಾಡ್ಸೋಕ್ಕೆ ಅಂತ ಅನ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಆದಮೇಲೆ ನನಗೆ ಪರಿಚಯ ಇರೋರು ಅದರಲ್ಲಿ ಒಬ್ರು ಕರೆದು ಹೇಳಿದರು, ಶಶಿ ಅವ್ರು ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂದರೆ ಅವ್ರದ್ದು ಒಂದೇ ಒಂದು ಮಾತಿಗೆ ನಿಜ ತಲೆಬಾಗ್ಬಿಟ್ಟೆ ನಾನು. ರಿಸ್ಕೇ ಬೇಡ ಅಂತ ಅವ್ರ ಒಂದು ಮಾತಿಗೆ ಬೆಲೆ ಕೊಟ್ಟು ಅವ್ರು ಅಂದಿದ್ದು ಒಂದೇ ಮಾತು, ಶಶಿ ಕೆಸರು ನೀರಾದರೆ ಮೈ ಸಿಡಿಸ್ಕೊ ಅಂತ ಹೇಳ್ಬೋದು, ಸಿಡಿಸ್ಕೊಂಡ್ರು ಒಳ್ಳೇದದು, ಕೆಸರು ನೀರು ದೇಹಕ್ಕೆ ಒಳ್ಳೇದು, ಯಾಕಂದ್ರೆ ನಾರ್ಮಲಾಗಿ ಮಣ್ಣಿನ ನೀರು ದೇಹಕ್ಕೆ ಒಳ್ಳೇದು, ಸಿಡಿಸ್ಕೋ ತಪ್ಪಲ್ಲ. ಬಟ್ ಇಲ್ಲಿರೋದು ಕೊಚ್ಚೆ ನೀರು, ಏನು ಹೇಳಿ ಕೊಚ್ಚೆ ನೀರು, ಸಿಡಿಸ್ಕೊಳಕ್ ಹೋಗ್ಬೇಡ, ಸುಮ್ಮನೆ ಗಲೀಜು ಬಿಟ್ಬಿಡು ಅಂತ ಒಂದೇ ಮಾತು ಅವ್ರು ಹೇಳಿದ್ದು. ಅವಾಗ ಅರ್ಥ ಆಯಿತು, ಅಣ್ಣ ಏನಾಯಿತು ಅಂತ ಕೇಳಿದೆ. ಕೆಲವು ಶಾಕ್ ಆಗೋಗ್ಬಿಟ್ಟೆ, ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ ನಿಜವಾಗ್ಲು. ನೀವು ನಂಬ್ತೀರ ಇಲ್ಲ ಗೊತ್ತಿಲ್ಲ, ಅಟೆಂಪ್ಟ್ ಟು ರೇಪ್ ಕೇಸ್ ನನ್ನ ಮೇಲೆ ಫೈಲ್ ಮಾಡಿದ್ದು. ಫೈಲ್ ಅಂದರೆ ಎಫ್ I R ಏನು ರೆಡಿ ಆಗಿದ್ದಿಲ್ಲ, ಜಸ್ಟ್ ಎಲ್ಲ ಇದು ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದಾರೆ. ಅಟೆಂಪ್ಟ್ ಟು ರೇಪ್ ಕೇಸು ನನ್ನ ಮೇಲೆ. ನಿಜವಾಗ್ಲು ಒಂದು ಕ್ಷಣ ಹೆಂಗಾಯ್ತು ಅಂದರೆ ಲೈಫಲ್ಲಿ ಆ ಅಮ್ಮನ ಮೇಲೆ ಹಣೆ ಮಾಡಿಬಿಡ್ತೀನಿ. ಇನ್ನೊಬ್ರು ಹೆಣ್ಮಕ್ಳ ವಿಚಾರಕ್ಕೆ ನಾನು ಲೈಫಲ್ಲಿ ನಾನು ಸುಮ್ಮ ಸುಮ್ಮನೆ ಹೋಗಿರೋ ಮಗನೇ ಅಲ್ಲ ನಾನು. ಲೈಫಲ್ಲಿ ನಾನು ಸುಮ್ಮ ಸುಮ್ಮನೆ ಯಾವ ಹೆಣ್ಮಕ್ಳ ವಿಚಾರಕ್ಕೆ ಅವಾಗ ಹೋಗಿಲ್ಲ, ಇವಾಗ ಹೋಗಲ್ಲ, ನಾನು ಯಾರ ತಂಟೆಗೂ ಹೋಗಲ್ಲ. ನಂದು ಎಷ್ಟೈತೆ ನಾನು ನೋಡ್ಕೊಂಡಿರ್ತೀನಿ. ಯಾಕಂದರೆ ನಾನು ನನಗೂ ಇಬ್ಬರು ಅಕ್ಕರಿದ್ದಾರೆ, ನಾನು ತುಂಬಿದ ಫ್ಯಾಮಿಲಿಯಲ್ಲಿ ಬೆಳೆದಿರೋದು. ನನಗೂ ಇಬ್ಬರು ಅಕ್ಕರು ಅಂದ್ರೆ ಅಲ್ಲಿ ಯೋಚನೆ ಮಾಡಿರ್ಬೋದು ನಾನು ಯಾರ ತಂಟೆ ಹೋದಂಗಿದ್ದೆ. ಬಟ್ ಅವ್ರು ಅವಾಗ ಹೇಳಿದ್ರಲ್ಲ, ಸುಮ್ಮನೆ ಕೂತ್ಕೊಂಡೆ, ಅವ್ರೊಂದು ಮಾತಿ ಬೆಲೆ ಕೊಟ್ಟು ಹೋದೆ. ಅಲ್ಲಿದ್ದವ್ರು ಏನೇನೋ ಮಾತಾಡಿದ್ರು, ಯಾಕಂದ್ರೆ ಇದ್ದಂತಾರಲ್ಲ ಅವ್ರ ಸಪೋರ್ಟಿಗೆ ಅವ್ರು ಇದ್ದರು, ಹಂಗೆ ಹಿಂಗೆ ಏನೇನೋ ಮಾತಾಡಿದ್ರು. ಒಳಗಡೆ ಹೋಗಿ ಕೂರಿಸ್ಕೊಂಡ್ರು, ಮಾತುಕತೆ ಸ್ಟಾರ್ಟ್ ಆಯಿತು. ಹಾಗೆ ಒಬ್ಬರು ಕೇಳ್ಬೋದು, ಬ್ರೋ ನಿಮ್ಮ ಮೇಲೆ ಅಟೆಂಪ್ಟ್ ಟು ರೇಪ್ ಕೇಸ್ ಆಯ್ತಲ್ಲ, ಸೊ ನೀವು ರಿಟರ್ನ್ ಕೇಸ್ ಮಾಡಬಹುದಿತ್ತಲ್ಲ, ಅಂದರೆ C C T V footage ತೆಗ್ಸಿದ್ರೆ ಗೊತ್ತಾಗ್ತಾ ಇತ್ತಲ್ಲ ಅಂತ ಒಬ್ಬೊಬ್ರು ಕೇಳ್ಬೋದು. ಸೊ ನನ್ನ ಮೈಂಡಲ್ಲಿ ಅದೇ ಬಂದಿದ್ದು. ಬಟ್ ಅವಾಗ ನಾನು ಅವ್ರನ್ನ ಕೇಳಿದೆ, ಇನ್ನೊಬ್ಬ ನಮಗೆ ಪರಿಚಯ ಅವ್ರನ್ನ ಕೇಳಿದೆ. ಅವ್ರು ಹೇಳಿದ್ದು, ಶಶಿ ಅಲ್ಲಾಗಿದೆ ಅಂತ ಕೊಟ್ಟಿಲ್ಲ ಅವ್ರ ಕೇಸ್ನ, ಅಂದರೆ ಸುಳ್ಳು ಕೇಸಲ್ಲ ಕೊಟ್ಟಿರೋದು, ಸೊ ಬೇರೆ ಕಡೆ ಹೊರಗಡೆ ಎಲ್ಲೋ ಆಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಅವಾಗ ಅವ್ರು ಹೇಳಿದ್ದೊಂದೇ ಮಾತು ಪೊಲೀಸ್ನವರು, ಶಶಿ ನೀನೇನಂತ ನಮಗೆ ಗೊತ್ತು, ಎಲ್ಲರಿಗೂ ಗೊತ್ತು ನೀನೇನು ಅಂತೇಳಿ, ಬಟ್ ಅದನ್ನು ಪ್ರೂಫ್ ಮಾಡ್ಕೊತ ಹೋದರೆ ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ನಮ್ಮದು ಜನರಲ್ ಬರುತ್ತೆ, ಇದನ್ನು ಹೇಳೋಕೆ ಹೋಗ್ಬಾರ್ದು, ಬಟ್ ಅವ್ರು ಹೇಳಿದ್ನ ಹೇಳ್ತಾ ಇದ್ದೀನಿ. ನಿಮ್ಮದು ಜನರಲ್ ಬರುತ್ತೆ, ಅವ್ರದ್ದು ಕ್ಯಾಸ್ಟು ಬೇರೆ ಬರುತ್ತೆ, ಸಿಕ್ ನಿಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ನಿನಗಿಲ್ಲ ಅಂತಲ್ಲ, ಬಟ್ ಎಷ್ಟು ದಿವಸ ಬೇಕೋ ಗೊತ್ತಿಲ್ಲ. ಸುಮ್ಮನೆ ಯಾಕೆ ರಿಸ್ಕ್ ತಗೊಳಕ್ಕೆ ಹೋಗ್ತೀಯಾ, ಬಿಟ್ಬಿಡು. ಸೊ ಲೀಗಲ್ಲಾಗಿ ಏನೇ ಬಂದರೂ ಫೇಸ್ ಮಾಡ್ಬೋದು, ಬಟ್ ಇಲ್ಲೀಗಲ್ಲಾಗಿ ಬಂದಾಗ ನಾನು ಅದಕ್ಕೆ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದು, ದುಡ್ಡಿದ್ದವ್ರನ್ನ ಎದುರಾಕೊಳ್ಳೋದು ಭಾಳ ಕಷ್ಟ ಜಗತ್ತಲ್ಲಿ, ನೆನ್ಬಿಡ್ಕೊಂಬಿಡಿ. ಅದು ಎಲ್ಲೇ ಆಗಿರಲಿ ಯಾರೇ ಆಗಿರಲಿ, ದುಡ್ಡಿದ್ದವ್ರನ್ನ ಎದುರ್ಸೋದು ಕಷ್ಟ. ನಿಮ್ಮ ಹತ್ರ ದುಡ್ಡಿದ್ರೆ ಯಾವನ್ನು ಬೇಕಾದ್ರೆ ಎದುರಾಕೋಬೋದು, ನೆನ್ಬಿಡ್ಕೊಳ್ಳಿ. ನಿಮ್ಮ ಹತ್ರ ನ್ಯಾಯ ಇಲ್ಲ ಅಂದ್ರೆ ನೀವೇ ಅನ್ಯಾಯ ಮಾಡಿದ್ರು ನ್ಯಾಯ ನಿಮ್ಮ ಪರವಾಗುತ್ತೆ. ದುಡ್ಡು ನಿಮ್ಮ ಹತ್ರ ಇರ್ಬೇಕಷ್ಟೇ. ದುಡ್ಡಿದ್ರೆ ಜಗತ್ತು, ನೀ ದುಡ್ಡು ಮಾಡು, ಏನೇ ಮಾಡಿದ್ರು, ನೀನ್ ಅನ್ಯಾಯ ಮಾಡಿದ್ರು ನ್ಯಾಯ ನಿನ್ ಕಡೆ ಬರುತ್ತೆ. ನಿನ್ನ ಹತ್ರ ದುಡ್ಡಿಲ್ಲ ಅಂದ್ರೆ ಮುಗೀತ್ ನಿನ್ ಲೈಫ್. ಎಷ್ಟೇ ನಿಯತ್ತಿನ ಮನುಷ್ಯ ಆಗಿದ್ರು ಅಕ್ಕನ್ ಜೊರ್ದು ಬಿಡ್ತಾರೆ. ಸೊ ಈ ಥರ ಹೇಳಿದ್ರು. ಸರಿ ಹೋಗಿ ಕುತ್ಕೊಂಡೆ, ಗೋಪುರದಲ್ಲಿ ಬ್ಯಾಟ್ರಿನೂ ಖಾಲಿ ಆಗ್ತಾ, ಜೋರಾಗಿ ಸ್ಪೀಡಾಗಿ ಮಾತಾಡ್ಬಿಡ್ತೀನಿ, ಅಡ್ಜಸ್ಟ್ ಮಾಡ್ಕೊಂಬಿಡಿ. ಸೊ ಹೋದೆ ಕುತ್ಕೊಂಡೆ, ಅವ್ರು ಹೇಳಿದ್ರು ಇವನ್ನೆಲ್ಲ ಡಿಲೀಟ್ ಮಾಡ್ಬೇಕು ಹಂಗೆ ಹಿಂಗೆ ಅಂತ ಹೇಳಿದ್ರು. ಸೊ ಓಕೆ ಡಿಲೀಟ್ ಮಾಡಿದ್ರೆ. ಆಮೇಲೆ ನನಗೆ ಅಷ್ಟು ಲಾಸ್ ಆಗಿದೆ, ಇಷ್ಟು ಲಾಸ್ ಆಗಿದೆ, ನಿಮಗೆ ತುಂಬ ಕೊಡ್ಬೇಕು ಹಂಗೆ ಹಿಂಗೆ ಅಂದರು. ಸೊ ಸರಿ ಕೇಸ್ ನಡೆಸ್ತೀವಿ ಹಂಗೆ ಹಿಂಗೆ ಅಂದರು. ಸೊ ನಾನು ಅದು ಏನಕ್ಕೂ ನನಗೆ ಬೇಜಾರಾಗಿದ್ದಿಲ್ಲ, ನನಗೆ ಒಂದೇ ಬೇಜಾರಾಗಿದ್ದು ಅಟೆಂಪ್ಟ್ ರೇಪ್ ಕೊಡೋಕ್ಕೆ ಆ ತಾಯಿಗೆ ಅದು ಹೆಂಗಾದರೂ ಮನ್ಸು ಬಂತು. ಒಬ್ಬೊಬ್ರು ಕೇಳ್ತಾರೆ ನಿಮ್ಮ ಮನೆಗೆ ಅಕ್ಕ ತಂಗಿಯರಿಲ್ಲ ಅಂತ ಕೇಳ್ತಾರೆ. ಯಾಕೆ ನಿಮ್ಮ ಮನೆಗೆ ಹೆಣ್ಮಕ್ಳಿಗೆ ಅಣ್ಣ ತಮ್ಮಗಳು ಇರಲ್ಲ ನಿಮಗೆ? ಯಾಕೆ ನಿಮ್ಮ ಅಪ್ಪ ಒಬ್ಬ ಗಂಡಸಲ್ವಾ? ಸುಳ್ಳು ಕೇಸ್ ಕೊಟ್ಟು ನನಗೆ ಕೇಳ್ತಾರೆ. ನಮಗೆ ಏನಾದರೂ ಒಂದು ಯಾವುದೇ ಒಂದು ಹೆಣ್ಣಿನ ವಿಚಾರ ಬಂದ್ರೆ ಗಂಡಸಿಗೆ ಕೇಳ್ತಾರೆ, ಯಾಕೆ ನಿಮ್ಮ ಮನೆ ಅಕ್ಕ ತಂಗಿಯರು ಇಲ್ವಾ ಅಂತ ಕೇಳ್ತಾರೆ ಕ್ವಶನ್ನು. ಅದೇ ಒಂದು ಹೆಣ್ಣು ಸುಳ್ಳು ಕೇಸ್ ಕೊಟ್ಟಿದ್ದು ಗೊತ್ತಿರುತ್ತೆ, ಯಾಕೆ ಅವ್ರಿಗೆ ಕೇಳಬೇಕು? ಯಾಕೆ ನಿಮ್ಮ ಮನೆಗೆ ಗಂಡಸಿರಲ್ವಾ? ಅಂದ್ರೆ ನಿಮ್ಮ ಮನೆಗೆ ಅಣ್ಣ ತಮ್ಮಳಿಲ್ವಾ? ಯಾಕೆ ನಿಮ್ಮ ಅಪ್ಪ ಗಂಡಸಲ್ವಾ? ಅವ್ರಿಗೆ ಈ ಥರ ಅನ್ಯಾಯ ಆದರೆ ಅದನ್ನು ಯಾರು ಕೇಳಲ್ಲ. ನಮ್ಮ ಸಮಾಜ ಹೆಂಗೆ ಗೊತ್ತಾ, ಒಂದು ಕಣ್ಣೀರು, ಒಂದು ಕಣ್ಣೀರಿಗೆ ಬಿದ್ದೋಗ್ಬಿಡುತ್ತೆ ಪಕ್ಕ.
ಅದು ಸತ್ಯನೋ ಸುಳ್ಳು ಏನು ಕೇಳಲ್ಲ, ಒಂದು ಕಣ್ಣೀರು ಹಾಕ್ಬಿಟ್ರೆ ಮುಗೀತು. ಅದು ಕಣ್ಣೀರು ನಿಯತ್ತಾಗಿರೋದಕ್ಕಿದ್ರೆ ಓಕೆ, ಅದು ಸುಳ್ಳು ಕಣ್ಣೀರು, ಅದಕ್ಕೂ ಬೆಲೆ ಕೊಡ್ತಾರೆ. ನನ್ನ ಲೈಫಲ್ಲಿ ತಪ್ಪಿಲ್ಲದೆ ಇದ್ರೂ ಲೈಫಲ್ಲಿ ಫಸ್ಟ್ ಟೈಮ್ ಕ್ಷಮೆ ಕೇಳಿ ಹತ್ತಿದ್ದೀನಿ ಅಂದರೆ ಸ್ಟೇ ಅಲ್ಲೇ ಹತ್ತಿದ್ದೀನಿ ಸ್ಟೇಷನಲ್ಲಿ ಎಲ್ಲರ ಮುಂದೆ. ಅದು ತಡ್ಕೊಳಕ್ಕಾಗಲ್ಲ. ಭಾವನೆಗಳು ಹೆಂಗೆ ಗೊತ್ತಾ, ನಾಟಕ ಮಾಡೋ ನನ್ನ ಮಕ್ಳಿಗೆ ಇದಿರುತ್ತೆ. ಬಟ್ ನಿಜಲ್ಲಿ ಎಷ್ಟು ಹತ್ತಿದ್ದೀನಿ ಅಂದರೆ ಅಷ್ಟು ಹತ್ತಿದ್ದೀನಿ ಅವತ್ತು. ಅಲ್ಲಿ ಏನೇನೋ ಮಾತುಕತೆ ಆಯಿತು, ಅದು ಆಯ್ತು ಇದಾಯಿತು. ಅವಾಗ ಒಂದೇ ಮಾತು ಬಂದಿದ್ದು, ಸರಿ ಒಂದು ಇದನ್ನು ಬರ್ಕೊಡು ಅಂದರು. ಸರ್ ನನಗೆ ಬರೆಯೋಕೆ ಬರೋಲ್ಲ ಅಂತ ಹೇಳಿದೆ. ಯಾಕಂದ್ರೆ ನಾನು ಅಲ್ಲೇ ಬರೆಯೋದು ಬಿಟ್ಟು ಭಾಳ ಸತಿ ಬೇಕಾದ್ರೆ ಮೊಬೈಲಲ್ಲಿ ಬೇಕಾದ್ರೆ ಕನ್ನಡ ಟೈಪ್ ಮಾಡ್ತೀನಿ ಅಂದೆ. ಅಕ್ಷರಗಳು ದುಂಡಾಗಲ್ಲ ಅಂದ ಮೇಲೆ ಅವರೇ ಬರೆದ್ರು. ಏನು ಬರ್ದಿದೀಯಾ ಓದಂದ್ರು. ಸರ್ ಅವಶ್ಯಕತೆ ಇಲ್ಲ, ಇಷ್ಟೇ ಬರ್ದಿದ್ದೀರ ಅಂದಮೇಲೆ ಇನ್ನು ಅದನ್ನು ಓದ್ ತಗೊಂಡು ಏನು ಮಾಡೋಣ ಅಂತ ಮನಸ್ಸಲ್ಲಿ ಅಂದ್ಕೊಂಡೆ. ಅವಶ್ಯಕತೆ ಇಲ್ಲ ಸರ್ ಅಂದೆ. ಓದೋ ಅವಶ್ಯಕತೆ ಇಲ್ಲ, ನಿಮಗೆ ಹೆಂಗಾದ್ರೂ ಬರ್ಕೊಳ್ಳಿ ಅಂದೆ. ಅವ್ರು ಹೇಳಿದರು, ಅಲ್ಲಿ ನೀನು ಅವ್ರ ತಂಡೆ ಹೋಗಂಗಿಲ್ಲ, ಅವ್ರು ನಿನ್ನ ತಂಡೆಗೆ ಬರೋಂಗಿಲ್ಲ ಅಂತ ಬರ್ದಿದ್ದೀನಿ ಅಂದರು. ಸರಿ ಸರ್ ಅಂದೆ. ಸೈನ್ ಮಾಡು ಅಂದರು. ನಾನು ಮಾಡಿದೆ, ಅವರು ಮಾಡಿದರು. ಹೊರಗಡೆ ಬಂದೆ. ಫಸ್ಟ್ ಟೈಮ್ ನಾನು ತಪ್ಪಿಲ್ಲದೆ ಇದ್ರೂ ಒಬ್ರ ಹತ್ರ ಕ್ಷಮೆ ಕೇಳಿದ್ದು ನನ್ನ ಲೈಫಲ್ಲಿ ಫಸ್ಟ್ ಟೈಮ್. ಯಾಕೆ ಹೇಳಿದ್ರಲ್ಲ, ಕೆಸರು ನೀರಾದರೆ ಮೈ ಸಿಡಿಸ್ಕೋಬೋದಿತ್ತು, ಕೆಸರು ನೀರಲ್ಲ ಅದು ಕೊಚ್ಚೆ ನೀರು, ಯಾಕೆ ಬೇಕು ಅಂತೇಳಿ ಬಂದೆ. ಆಮೇಲೆ ಕೆಲವೊಬ್ಬೊಬ್ರು ಕೇಳ್ಬೋದು, ಏನ್ ಬ್ರೋ ಎದುರಿಸ್ಕೊಳೋ ನಿನಗೆ ಶಕ್ತಿ ಇಲ್ಲ ಬ್ರೋ, ಡೈರೆಕ್ಟಾಗಿ ಬಂದರೆ ಎಂತನೂ ಬೇಕಾದರೂ ಹೆದರ್ಸ್ಕೋಬೋದು. ಹೆಂಗ್ಸನ್ನ ಅಡ್ಡಾಡ್ಕೊಂಬಂದಿರೋರಿಗೆ ಬೇಡ ಬಿಡಿ, ಪದಗಳು ಬೇರೆ ಮಾಡಿದರೆ ಮತ್ತೆ ಮ್ಯಾಟ್ರ್ ಎಲ್ಲೋ ಹೋಗುತ್ತೆ. ಎದ್ರ ಬದ್ರ ಬಂದರೆ ಏನಾದರೂ ಫೇಸ್ ಮಾಡ್ಬೋದು ಜೀವನದಲ್ಲಿ. ಹೆಂಗ್ಸನ್ನ ಅಡ್ಡಾಡ್ಕೊಂಬಂದಿರ್ತಾರಲ್ಲ, ಅವಾಗ ಏನು ಮಾಡೋಕ್ಕಾಗಲ್ಲ. ಹೆಂಗ್ಸ್ರ ವಿಚಾರ ಬಂತು ಅಂದರೆ ಎಂಥ ಗಂಡಸಾದ್ರೂ ಜೀವನ ಸರ್ವನಾಶ ಆತಂತ ತಿಳ್ಕೊಂಬಿಡಿ. ಅದಕ್ಕೆ ನೀವು ಆಲ್ಮೋಸ್ಟ್ ಎಲ್ಲ ಕೇಸಲ್ಲಿ ನೀವು ಏನೇ ಮಾಡ್ರಿ, ಹೆಂಗ್ಸನ್ನ ಹಿಡ್ಕೊಂಬಂದು ಕೇಸ್ ಕೊಡ್ತಾರೆ. ಹೆಂಗ್ಸು ಅಂದ್ರೆ ಬೇರೆ ಥರ ಅಲ್ಲ, ಹೆಣ್ಮಕ್ಳನ್ನ ಕರ್ಕೊಂಬಂದು ಕೇಸ್ ಕೊಡ್ತಾರೆ. ಯಾಕೆ ಹೇಳಿ, ಅವ್ರ ಕೇಸ್ ಸ್ಟ್ಯಾಂಡ್ ಆಗುತ್ತೆ ಅಂತೇಳಿ. ಇದೊಂದು ನಿಜವಾಗ್ಲೂ ಎಷ್ಟು ಕೆಟ್ಟ ಇದು ನಡೀತಾ ಇದೆ ಅಂದ್ರೆ ನಮ್ಮ ಸಮಾಜದಾಗೆ. ಫಸ್ಟ್ ಇದನ್ನ ಹೋಲಾಡಿಸ್ಬೇಕು, ಇದನ್ನ ಫಸ್ಟ್ ಇಂಥವನ್ನೆಲ್ಲ ತೆಗೆದಾಕ್ಬೇಕು. ಓಕೆ, ಏನ್ ಗೊತ್ತಾ, ಬಿಟ್ಬಿಡ್ಬೇಕು ಒಂದೊಂದು ವಿಚಾರನ ಬಿಟ್ಟು ಮುಂದೆ ನಡೀತಾ ಇರ್ಬೇಕು. ಒಳ್ಳೆ ಮುಂದಾಗೋ ಒಳ್ಳೆ ಕೆಲಸಗಳನ್ನ ನಾವೇ ಅಡ್ಗಲ್ ಹಾಕೊಂಡು ಇದು ಮಾಡ್ದಂಗೆ ಆಗುತ್ತೆ. ಎಲ್ಲ ಬಿಟ್ಟು ಹೊರಗಡೆ ಬಂದೆ. ಹೊರಗಡೆ ಬಂದು ನಿಜ ಮನೇಲಿ ಅಮ್ಮನ ಮುಂದೆ ಅಳಕ್ಕೆ ಹೋಗಲಿಲ್ಲ, ಯಾಕಂದ್ರೆ ನಮ್ಮ ಅಮ್ಮ ಬೇಜಾರಾಗ್ಬಿಡ್ತಾರೆ ಅಂತ ಅಳಕ್ಕೆ ಹೋಗಲಿಲ್ಲ. ಒಂದು ವಾರ ನನ್ನ ಲೈಫಲ್ಲಿ ಡಿಪ್ರೆಷನ್ ಅಂದ್ರೆ ಏನಂತ ಗೊತ್ತಿದ್ದಿಲ್ಲ. ಹೇಳಿದ್ನಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಹೇಳಿದೆ, ನಮ್ಮ ಅಪ್ಪಾಜಿ ತೀರ್ಕೊಂಡಿದ್ದಾಗ ಅನುಭವಿಸಿದ್ದೀನಿ, ಇಲ್ಲ ಅಂತಲ್ಲ. ಬಟ್ ಆ ಆ ಬೇಜಾರು ಬೇರೆ ಥರ ಇರುತ್ತೆ. ಬಟ್ ಏನೋ ತಪ್ಪು ಮಾಡದೇ ಇದ್ರು ಇನ್ನೊಬ್ರು ಮುಂದೋಗಿ ಅನುಭವಿಸ್ಬರ್ತೀರ ಅನುಭವಿಸ್ತಿರಲ್ಲ, ಅದು ಹೇಳಿದ್ರೆ ಗೊತ್ತಾಗಲ್ಲ. ಜೀವನದಲ್ಲಿ ಇನ್ನೊಬ್ರ ಜೀವನದಲ್ಲಿ ಆ ಥರ ಆಗೋದು ಬೇಡ ತಂದೆ. ನಾನು ಹೇಳ್ದೇನಲ್ಲ, ಆ ಥರ ಸಿಚುವೇಶನ್ ನನಗೆ ಆಗಿರೋ ಸಿಚುವೇಶನ್ ಯಾರಿಗೆ ಬರೋದು ಬೇಡ. ಸೊ ಆ ಡಿಪ್ರೆಷನ್ ಏನಂತ ಅನುಭವಿಸಿ ಬಂದೆ ಒಂದು ವಾರ. ಅದಾದಮೇಲೆ ಅನ್ಕೊಂಡೆ ನಾನು, ಈ ಯೂಟ್ಯೂಬ್ ಬೇಡ, ಏನು ಬೇಡ, ಏನು ಸವಾಸ ಬೇಡ, ನಾವು ಏನು ಒಳ್ಳೇದು ಮಾಡೋಕೆ ಹೋದ್ರು ನಮಗೆ ಬಡಿತಾರೆ ಇವರು, ಇವರು ಮೀನ್ಸ್ ಸಮಾಜ. ಒಳ್ಳೇದು ಹೇಳೋಕೆ ತಗೊಳಲ್ಲ, ಕೆಟ್ಟದ್ದನ್ನ ಜಲ್ದಿ ಅಬ್ಸರ್ವ್ ಮಾಡ್ಕೊಂಡ್ಬಿಡ್ತಾರೆ ಅನ್ಕೊಂಡು ಸುಮ್ಮನಾಗಿದ್ದೆ. ಬಟ್ ನಮ್ಮಮ್ಮ ಯಾಕೆ ವಿಡಿಯೋ ಮಾಡೋಕತ್ತಿಲ್ಲಲ್ಲ, ಯಾಕೆ ಇದು ಮಾಡೋಕತ್ತಿಲ್ಲಲ್ಲ ಅಂತ ಕೇಳ್ತು. ಬೇಡ ಬೇಡಮ್ಮ ಸುಮ್ಮನೆ ಯಾಕೆ ಅಂದೆ. ಆಮೇಲೆ ಅಮ್ಮ ಹೇಳ್ತಾ, ಇಲ್ಲ ಮಾಡು ನೀನು, ಒಳ್ಳೆ ಕೆಲಸಕ್ಕೆ ಯಾವೆಲ್ಲ ತೆಗೆಷನ್ಗೆ ಹೋಗ್ಬಾರ್ದು ಅಂದ್ರೆ ಅಮ್ಮಗೇನೋ ಗೊತ್ತಿದ್ದಿಲ್ಲ. ಸೊ ಅಮ್ಮನ ಮಾತಿಗೆ ಬೆಲೆ ಕೊಟ್ಟು ಮತ್ತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ.
ಇದೇ ನನ್ನ ಲೈಫಲ್ಲಿ ಆಗಿರುವಂಥ ಘಟನೆ. ಇದು ಯಾರಿಗೂ ಗೊತ್ತಿದ್ದಿಲ್ಲ. ಸ್ವಲ್ಪ ವಿಡಿಯೋ ಲೆಂತ್ ಆದರೂ ಅಡ್ಜಸ್ಟ್ ಮಾಡ್ಕೊಂಬಿಡಿ, ಯಾಕಂದರೆ ಮನಸ್ಸಲ್ಲಿರೋದನ್ನ ಇವತ್ತು ಇದ್ದದನ್ನೆಲ್ಲ ಹೇಳ್ಬಿಟ್ಟಿದ್ದೀನಿ. ಒಂದು ಪಾಯಿಂಟು ಇದರಲ್ಲಿ ಸುಳ್ಳು ಹೇಳಿಲ್ಲ ನಾನು, ಇದ್ದದನ್ನ ಇದ್ದಾಗೆ ನಿಮ್ಮ ಮುಂದೆ ಹೇಳಿದ್ದೀನಿ. ಇವಾಗ ಸ್ವಲ್ಪ ಸಮಾಧಾನ ಆಯ್ತು ಮನಸ್ಸಿಗೆ. ನಿಜವಾಗ್ಲೂ ಇಷ್ಟು ವರ್ಷದಿಂದ ಮನಸ್ಸು ನಡ್ಕೊಂಡಿದ್ದೆ, ನಮಗೆ ಗೊತ್ತಿರೋರ್ಗೆ ಅಷ್ಟೇ ಗೊತ್ತಿತ್ತು ಅದು ಏನು ಅಂತೇಳಿ. ಓಕೆ, ಭಾಳ ಜನ ಮೆಸೇಜ್ ಮಾಡ್ತಾಯಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ಬ್ರೋ ಏನಾಗಿದೆ ಹೇಳಿ ಅಂತೇಳಿ. ನನ್ನ ಲೈಫಲ್ಲಿ ಇಷ್ಟ ಆಯಿತು. ಅವತ್ತೇ ಡಿಸೈಡ್ ಅವತ್ತೇ ಡಿಸೈಡ್ ಮಾಡಿಬಿಟ್ಟೆ, ಜೀವನದಲ್ಲಿ ಹೆಣ್ಮಕ್ಳ ವಿಚಾರಕ್ಕೆ ಯಾವುದೇ ಕಾರಣಕ್ಕೂ ಹೋಗೋದು ಬೇಡ ಗುರು. ಯಾರು ಹೆಂಗಾರೋ ಓಡಾಡ್ಕೊಳ್ಳಿ, ಅವ್ರ ಲೈಫ್ ಅವ್ರ ಇಷ್ಟ. ಇದನ್ನು ತಿಳ್ಕೊಂಬಿಡಿ. ಜೀವನದಲ್ಲಿ ಯಾವುದೇ ವಿಚಾರಕ್ಕೂ ಹೆಣ್ಮಕ್ಳು ಯಾವುದೇ ವಿಚಾರಕ್ಕೆ ಬೇಕಾದ್ರೆ ಎಂಟ್ರಾಗ್ರಿ, ಹೆಣ್ಮಕ್ಳು ವಿಚಾರಕ್ಕೆ ಮಾತ್ರ ಎಂಟು ಹಾಕೋ ಎಂಟ್ರು ಹಾಕೋಬಿಡಿ, ನಿಮ್ಮನ್ನೇ ಹಾಕೊಂಬಿಡ್ತಾರೆ. ಗಣಪತಿ ದೇವಸ್ಥಾನ ಹತ್ರ ಬಂದೆ, ವಿಡಿಯೋನ ಇಲ್ಲೇ ಎಂಡ್ ಮಾಡ್ಬಿಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳೋಕೆ ಹೋಗಲ್ಲ. ನೋಡಿ ನಿಮಗೆ ಏನು ಅನಿಸುತ್ತೆ ಅದು ಮಾಡಿ. ಹೇಳ್ಬೇಕಾಗಿತ್ತು, ಮಾತು ಕೊಟ್ಟಿದ್ದೆ ನಿಮಗೆ, ನನ್ನ ಲೈಫಲ್ಲಿ ಏನಾಗಿದೆ ಅದನ್ನು ಹೇಳ್ತೀನಿ, ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡೋ ಜವಾಬ್ದಾರಿ ಇತ್ತು, ಸೊ ಮಾಡಿದ್ದೀನಿ. ಇಷ್ಟು ನನ್ನ ಬೇಬಿ ಜೊತೆ ನನ್ನ ಲೈಫಲ್ಲಿ ಆಗಿದ್ದು. ಬಟ್ ಏನಾದರೂ ಆಗಲಿ ಜೀವನದಲ್ಲಿ ಸೋಲು ಒಪ್ಕೊಳ್ಳಲ್ಲ. ಅವತ್ತೇ ಡಿಸೈಡ್ ಮಾಡಿದೆ ಜೀವನದಲ್ಲಿ ಇನ್ಮೇಲೆ ಹೆಂಗಿರಬೇಕು ಅಂತ ಅವತ್ತು ಡಿಸೈಡ್ ಆದೆ. ಇವಾಗ ಹೆಂಗೆ ಗೊತ್ತಾ, ಏನಾದರೂ ಅನ್ನಿಸ್ತಾ ಸ್ಪಾಟಲ್ಲಿ ಹೇಳ್ತೀನಿ. ಆ ಮಕ್ಕದ ಮೇಲೆ ಹೊಡೆದಂಗೆ ಅವ್ರು ಏನಾರು ಅನ್ಕೊಳ್ಳಿ, I don't care, ಇದ್ದದ್ದು ಇದ್ದಂಗೆ ಡೈರೆಕ್ಟಾಗಿ ಹೇಳ್ತೀನಿ. ಇದು ಅವತ್ತಿಂದ ಸ್ಟಾರ್ಟ್ ಆಯಿತು. ಇನ್ಮೇಲೆ ಸುಮ್ಮ ಸುಮ್ಮನೆ ಯಾವುದೇ ಕಿರಿಕ್ ಮಾಡ್ಕೊಳಕ್ಕೆ ಹೋಗಲ್ಲ. ನನ್ನ ಲೈಫು, ನಾನು, ನಮ್ಮಮ್ಮ, ನನ್ನ ಜೀವನ ನೋಡ್ಕೊಂಡು ಕೈಲಾದಷ್ಟು ನಾನು ಏನು ನನಗೇನು ನಿಮಗೆ ಒಳ್ಳೇದು ಮಾಡೋಕ್ಕಾಗುತ್ತೋ, ಸಮಾಜಕ್ಕೆ ನನ್ನ ಕೈಯಿಂದ ಕೊಡೋಕ್ಕಾಗುತ್ತೋ ಒಳ್ಳೇದನ್ನ ಕೊಟ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಓಕೆ, ಇನ್ನೊಂದು ವಿಡಿಯೋದ ಸದ್ಯ ಮತ್ತೆ ಸಿಗ್ತೀನಿ. So thanks for watching, bye bye, take care. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.